ಮತ್ತೊಂದು ವಿಡಿಯೋಗೆ ನಿಮಗೆಲ್ಲರೂ ಸ್ವಾಗತ ಸ್ನೇಹಿತರೆ. ಇವತ್ತೊಂದಿನ ನೋಡೋಣ ಈಸ್ಟ್ ಫೇಸಿಂಗ್ ಅಂದರೆ ಪೂರ್ವಕ್ಕೆ ಮುಖ ಮಾಡಿರುವಂಥ ಪ್ಲಾಟ್ ಸ್ನೇಹಿತರೆ. ಇದು ಇದು ಅಗಲಕ್ಕೆ ಮೂವತ್ತು, ಉದ್ದಕ್ಕೆ ನಲವತ್ತಿರುವಂಥ ಪ್ಲಾಟ್ ಸ್ನೇಹಿತರೆ. ಅಂದರೆ ಸ್ನೇಹಿತರೆ, ಇದರಲ್ಲಿ ನಿಮಗೆ ಒಂದು ಒಳ್ಳೆಯದಂಥ ಕಾರ್ ಪಾರ್ಕಿಂಗ್ ಸಿಗುತ್ತೆ, ಲಿವಿಂಗ್ ಸಿಗುತ್ತೆ, ಸಪ್ರೇಟ್ ಆದ ಪೂಜಾ ರೂಮ್ ಕೂಡ ಸಿಗುತ್ತೆ. ಹಾಗೆ ನಿಮಗೆ ಕಿಚನ್ ವಿತ್ ಡೈನಿಂಗ್ ಸಿಗುತ್ತೆ, ಒಂದು ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮ್, ಒಂದು ಕಾಮನ್ ಟಾಯ್ಲೆಟ್ ಬಾತ್ರೂಮ್, ಪ್ರತಿಯೊಂದು ನಿಮಗೆ ಯೂಸ್ಫುಲ್ ಆದಂಥ ಒಂದು ಪ್ಲ್ಯಾನ್ ಇದರಲ್ಲಿ ಸಿಗುತ್ತೆ ಸ್ನೇಹಿತರೆ. ಹಾಗೆ ಸೆಟಪ್ ಬ್ಯಾಕ್ ಕೂಡ ಈ ಪ್ಲ್ಯಾನಲ್ಲಿ ಸಿಗುತ್ತೆ, ತುಂಬ ಒಳ್ಳೆ ಸೆಟಪ್ ಬ್ಯಾಕ್ ಕೂಡ ಈ ಪ್ಲ್ಯಾನ್ ಸಿಗುತ್ತೆ ಸ್ನೇಹಿತರೆ. ಹಾಗೆ ಸ್ಟೇರ್ಕೇಸ್ ಕೂಡ ನಿಮಗೆ ಆರು ಫೀಟ್ ಸಿಗುತ್ತೆ, ತುಂಬಾ ಒಳ್ಳೆಯಂಥ ಒಂದು ಸ್ಟೇರ್ಕೇಸ್ಗೆ ಸ್ಪೇಸ್ ಆದಂಥ ಈ ಪ್ಲ್ಯಾನಲ್ಲಿ ಸಿಗುತ್ತೆ ನಿಮಗೆ. ನೋಡಿ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋದು ವಿಡಿಯೋ ಸ್ಟಾರ್ಟ್ ಮಾಡೋ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇರಿ ಸ್ನೇಹಿತರೆ. ಇದೇ ಥರ ನಿಮಗಾಗಿ ನಿಮಗೋಸ್ಕರ ನಾನು ಪ್ಲ್ಯಾನ್ಗಳನ್ನ ತರ್ತಾ ಇರ್ತೀನಿ. ನೋಡಿ ಸ್ನೇಹಿತರೆ ನೋಡಿ ಸ್ನೇಹಿತರೆ ಇದು ಮನೆಯ ಗೇಟ್. ನೀವು ಗೇಟ್ ಎಂಟ್ರಿ ಮಾಡೋದು ಬಂದ್ಕೊಳ್ಳೋ ಒಂದು ತುಂಬಾ ಒಳ್ಳೆಯಂಥ ಒಂದು ಕಾರ್ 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 ಪಾರ್ಕಿಂಗಲ್ಲಿ ಬಂದು ನಿಂತ್ಕೊಂತೀರ. ಇದು ಮನೆಯ ಕಾರ್ ಪಾರ್ಕಿಂಗ್ ಸ್ನೇಹಿತರೆ. ಇದ್ರ ಸೈಜ್ ಬಂದುಬಿಟ್ಟು ಹನ್ನೊಂದು ಫೀಟ್ ನಿಮ್ಗೆ ಅಗಲಕ್ಕೆ ಸಿಗ್ತಾ ಇದ್ರೆ, ಉದ್ದಕ್ಕೆ ಕೂಡ ನಿಮ್ಗೆ ಹನ್ನೆರಡು ಫೀಟ್ ಸಿಗ್ತಾ ಇದೆ. ನೋಡಿ ಸ್ನೇಹಿತರೆ, ಅಂತ ಒಳ್ಳೆಯಂಥ ಒಂದು ಕಾರ್ ಪಾರ್ಕಿಂಗ್ ಕೂಡ ಇದರಲ್ಲಿ ಸಿಗುತ್ತೆ. ಹಾಗೆ ಟೂ ವೀಲರ್ ಕೂಡ ನೀವು ಆರಾಮಾಗಿ ಯೂಸ್ ಮಾಡ್ಬೋದು. ಅದಕ್ಕಂದ್ರೆ ಸ್ಟೇರ್ಕೇಸ್ ಈಗ ನಿಮ್ಗೇನು ಆರು ಎರಡು ಆರು ಫೀಟ್ ಬಿಟ್ಟಿದೆ ಸ್ನೇಹಿತರೆ, ಇಲ್ಲಿ ನಿಮಗೆ ಟೂ ವೀಲರ್ ಕೂಡ ಆರಾಮಾಗಿ ಪಾರ್ಕ್ ಮಾಡ್ಬೋದು. ನೆಕ್ಸ್ಟ್ ಸ್ನೇಹಿತರೆ, ಪಾರ್ಕಿಂಗ್ ಮುಂದ್ಗಡೆ ನೀವು ಸ್ಟೆಪ್ ಹತ್ತವೆ, ಆ ಸ್ಟೆಪ್ ನೀವು ಓಪನ್ ಮಾ ಹತ್ತಿ ಮೇಲ್ಗಡೆ ಬಂದರೆ ನೀವು ಒಂದು ಒಳ್ಳೆಯ ಅಂತ ಲಿವಿಂಗಲ್ಲಿ ಬಂದು ನಿಂತ್ಕೊತೀರಾ. ಇದು ಮನೆಯ ಲಿವಿಂಗ್ ಸ್ನೇಹಿತರೆ. ಹದಿನೈದು ಫೀಟ್ ನಿಮ್ಗೆ ಅಗಲ ಸಿಗ್ತಾ ಇದ್ದರೆ ಉದ್ದಕ್ಕೆ ನಿಮಗೆ ಹನ್ನೆರಡು ಫೀಟ್ ಸಿಗ್ತಾ ಇದೆ. ಒಂದು ತುಂಬಾ ತುಂಬ ಒಳ್ಳೆಯಂಥ ಲಿವಿಂಗ್ ಕೂಡ ನೀವು ಹೇಳ್ಬೋದು ಸ್ನೇಹಿತರೆ. ಹಾಗೆ ಲಿವಿಂಗಲ್ಲಿ ನಿಮಗೆ ಪೂಜಾ ರೂಮ್ ಕೂಡ ಕಾಣುತ್ತೆ. ಇದು ಪೂಜಾ ರೂಮಲ್ಲಿ ನಾವು ಒಂದು ಗ್ಲಾಸ್ ಡೋರ್ ಕೊಟ್ಟಿದ್ದೀವಿ ಸ್ನೇಹಿತರೆ. ಗ್ಲಾಸ್ ಡೋರ್ ಒಂದು ನೋಡೋದಕ್ಕೆ ಲುಕ್ ತುಂಬಾ ಒಳ್ಳೆಯದಾಗಿರುತ್ತೆ ಕಾರಣ ನಾವಿಲ್ಲಿ ಗ್ಲಾಸ್ ಡೋರ್ ಕೊಟ್ಟಿದ್ದೀವಿ. ನೀವಿಲ್ಲ ಟೀಕ್ ವುಡ್ ಮಾಡ್ತೀವಿ, ವುಡ್ ಮಾಡ್ಕೋಬೋದು. ಇಲ್ಲಿ ಲಿವಿಂಗಲ್ಲಿ ಪೂಜಾ ರೂಮ್ ಕಾಣುತ್ತೆ. ಪೂಜಾ ರೂಮ್ ಡೋರ್ ಓಪನ್ ಮಾಡಿದ್ರೆ ನೀವು ಅಲ್ಲಿ ಒಳ್ಳೆಯಂಥ ಒಂದು ಪೂಜಾ ರೂಮ್ ಕೂಡ ಸಿಗುತ್ತೆ. ಇದು ಸೈಜ್ ಬಂದುಬಿಟ್ಟು ನಾಲ್ಕು ಫೀಟ್ ನಿಮ್ಗೆ ಅಗಲಕ್ಕೆ ಸಿಗ್ತಾ ಇದ್ದರೆ ಉದ್ದಕ್ಕೆ ನಿಮಗೆ ಆರು ಫೀಟ್ ಸಿಗ್ತಾ ಇದೆ. ಒಂದು ತುಂಬಾ ಒಳ್ಳೆಯಂಥ ನಿಮಗೊಂದು ಪೂಜಾ ರೂಮ್ ಕೂಡ ಈ ಪ್ಲ್ಯಾನಲ್ಲಿ ಸಿಗುತ್ತೆ. ಪೂಜಾ ರೂಮ್ ಹೊರಗೆ ಬಂದರೆ ಮತ್ತು ಲಿವಿಂಗ್ ಬರ್ತೀರ, ಲಿವಿಂಗಲ್ಲಿ ಇನ್ನೊಂದು ಡೋರ್ ಕಾಣುತ್ತೆ. ಅದೇ ಬಂದುಬಿಟ್ಟು ನಮ್ಮ kitchen door. Kitchen door entry ಮಾಡ್ಕೊಳ್ಳಿ. ನೀವು ಬಂದುಬಿಟ್ಟು ಒಂದು ಒಳ್ಳೆಯಂಥ ಕಿಚನಲ್ಲಿ ಬಂದು ನಿಂತ್ಕೊಂತೀರ ಸ್ನೇಹಿತರೆ. ಇದೇ ಸೈಜ್ ಬಂದುಬಿಟ್ಟು ಒಂಬತ್ತು ಫೀಟ್ ನಿಮ್ಗೆ ಅಗಲಕ್ಕೆ ಸಿಗ್ತಾ ಇದ್ದರೆ ಉದ್ದಕ್ಕೆ ಕೂಡ ನಿಮ್ಗೆ ಹದಿನಾಲ್ಕು ಫೀಟ್ ಸಿಗ್ತಾ ಇದೆ. ಒಂದು ತುಂಬಾ ಒಂದು ಒಳ್ಳೆಯ ಅಂತ ನಿಮಗೊಂದು ಕಿಚನ್ ಕೂಡ ಸಿಗುತ್ತೆ. ಹಾಗೆ ಕಿಚನಲ್ಲಿ ನಿಮಗೊಂದು ಸ್ಟೋರ್ ರೂಮ್ ಕೂಡ ಇಲ್ಲಿ ಸಪ್ರೇಟಾಗಿ ಸ್ಟೋರ್ ರೂಮ್ ಕೂಡ ನಿಮಗೆ ಸಿಗುತ್ತೆ. ಆರಾಮಾಗಿ ನೀವು ಸ್ವಲ್ಪ ಮಾಡಿಕೊಂಡು ಯೂಸ್ ಮಾಡ್ಕೋಬೋದು ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಕಿಚನಿಂದ ಹೊರಗೆ ಬಂದರೆ ಮತ್ತು ಲಿವಿಂಗ್ ಬರುತ್ತೆ ಸ್ನೇಹಿತರೆ. ಲಿವಿಂಗ್ ಕಡೆ ಮುಂದ್ಗಡೆನೇ ಹೋಗ್ತಾ ಇದೆ ಒಂದು ಪ್ಯಾಸೇಜ್ ಕಾಣುತ್ತೆ. ಪ್ಯಾಸೇಜ್ ಮಾ ಕಾಣೋ ಮುಂಚೆ ನಿಮಗೊಂದು ಇನ್ನೊಂದು ಪ್ಯಾಸ ಸಿಂಕ್ ಕೂಡ ಕಾಣುತ್ತೆ. ಸಿಂಕ್ ಬಾಜುನೇ ನಿಮಗೊಂದು ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಕೂಡ ಡೋರ್ ಕೂಡ ಕಾಣುತ್ತೆ ಸ್ನೇಹಿತರೆ. ಇದು ಮನೆಯ ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಸ್ನೇಹಿತರೆ. ಕಾಮನ್ ಟಾಯ್ಲೆಟ್ ಸಮ ಕಾಮನ್ ಟಾಯ್ಲೆಟ್ ಸೈಜ್ ಬಂದುಬಿಟ್ಟು ಏಳು ಫೀಟ್ ನಿಮ್ಗೆ ಅಗಲ ಸಿಗ್ತಾ ಇದ್ದರೆ ಉದ್ದಕ್ಕೆ ನಿಮಗೆ ಮೂರುವರೆ ಫೀಟ್ ಸಿಗ್ತಾ ಇದೆ. ಒಂದು ತುಂಬಾ ತುಂಬ ಒಳ್ಳೆಯಂಥ ಒಂದು ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಕೂಡ ಈ ಪ್ಲ್ಯಾನ್ ಸಿಗುತ್ತೆ. ಹಾಗೆ ನಿಮ್ಮ ಸಿಂಕ್ ಕೂಡ ಸಪ್ರೇಟಾಗಿ ಇಲ್ಲಿ ಸಿಗುತ್ತೆ. ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಹೊರಗೆ ಬಂದರೆ ಮತ್ತು ಲಿವಿಂಗಲ್ಲಿ ಬರ್ತೀನಿ ಅಂದರೆ ಲಿವಿಂಗ್ ಮುಂದ್ಗಡೆ ಒಂದು ಪ್ಯಾಸೇಜ್ ಕಾಣುತ್ತೆ. ಪ್ಯಾಸೇಜ್ ಬಂದುಬಿಟ್ಟು ನೀವು ನಿಂತರೆ ರೈಟ್ ತೊಗೊಂಡ್ರೆ ಒಂದು ಮಾಸ್ಟರ್ ಬೆಡ್ರೂಮ್ ಕಾಣುತ್ತೆ, ಲೆಫ್ಟ್ ತೊಗೊಂಡ್ರೆ ನೀವು ಮಾಸ್ಟರ್ ಬೆಡ್ರೂಮ್ ಹೋಗ್ತೀರಿ. ಮೊದಲು ನಾವು ಕಾಮನ್ ಬೆಡ್ರೂಮ್ ಹೋಗ್ಬರೋಣ ಸ್ನೇಹಿತರೆ. ಇದು ಮನೆಯ common bedroom. Common bedroom size ಬಂದುಬಿಟ್ಟು ಹತ್ತು ಫೀಟ್ ನಿಮ್ಗೆ ಅಗಲ ಸಿಗ್ತಾ ಇದ್ದರೆ ಉದ್ದಕ್ಕೆ ಕೂಡ ನಿಮ್ಗೆ ಹನ್ನೆರಡು ಫೀಟ್ ಸಿಗ್ತಾ ಇದೆ. ಒಂದು ತುಂಬಾ ತುಂಬ ಒಳ್ಳೆಯದಂಥ ನಿಮಗೊಂದು ಕಾಮನ್ ಬೆಡ್ರೂಮ್ ಕೂಡ ಈ ಪ್ಲ್ಯಾನಲ್ಲಿ ಸಿಗುತ್ತೆ ಸ್ನೇಹಿತರೆ. ಹಾಗೆ ನೀವು ಕಾಮರ್ಸಲ್ಲಿ ನಿಮ್ಗೆ ಏನು ಬೇಕಾದರೂ ಪ್ರತಿಯೊಂದು ಫರ್ನಿಚರ್ನು ರಿಕ್ವೈರ್ಮೆಂಟ್ ನಿಮ್ದು ಏನೋ ಇದ್ದರೂ ಫುಲ್ಫಿಲ್ ಮಾಡ್ಕೋಬೋದು. ಕಿಂಗ್ ಸೈಜ್ ಬೆಡ್ ಮಾಡ್ಕೋಬೋದು, ವಾರ್ಡ್ರೂಬ್ಸ್, ಕಬೋರ್ಡ್ಸ್, ಪ್ರತಿಯೊಂದು ನಿಮ್ದು ಏನು ಫರ್ನಿಚರ್ದು ಏನು ರಿಕ್ವೈರ್ಮೆಂಟ್ ಇದೆ ಸ್ನೇಹಿತರೆ ಅದು ನೀವು ಆರಾಮಾಗಿ ಫುಲ್ಫಿಲ್ ಮಾಡ್ಕೋಬೋದು. ಕಾಮನ್ ಬೆಡ್ರೂಮ್ ಹೊರಗೆ ಬಂದು ಪ್ಯಾಸೇಜ್ ಬರ್ತದೆ ಸ್ನೇಹಿತರೆ. ಪ್ಯಾಸೇಜ್ ಮುಂದ್ಗಡೆ ನಿಮ್ಗೆ ಏನೋ ಕಾಣೋದು master bedroom door. Master bedroom door ಒಳಗೆ ಬಂದರೆ ನಿಮ್ಮೊಂದು ಒಳ್ಳೆ ಅಂತ ಮಾಸ್ಟರ್ ಬೆಡ್ರೂಮಲ್ಲಿ ಬಂದು ನಿಂತ್ಕೊಂತೀರ ಸ್ನೇಹಿತರೆ. ಇದು ಸೈಜ್ ಬಂದ್ಬಿಟ್ಟು ಹತ್ತು ಫೀಟ್ ನಿಮ್ಗೆ ಅಗಲ ಸಿಗ್ತಾ ಇದ್ರೆ ಉದ್ದಕ್ಕೆ ನಿಮ್ಗೆ ಹನ್ನೆರಡು ಫೀಟ್ ಸಿಗ್ತಾ ಇದೆ. ಒಂದು ತುಂಬಾ ತುಂಬ ಒಳ್ಳೆಯಂಥ ಒಂದು ಮಾಸ್ಟರ್ ಬೆಡ್ರೂಮ್ ಕೂಡ ಈ ಪ್ಲ್ಯಾನ್ ಸಿಗುತ್ತೆ. ಮಾಸ್ಟರ್ ಇನ್ನೊಂದು ಡೋರ್ ಕಾಣುತ್ತೆ, ಅದೇ ಬಂದ್ಬಿಟ್ಟು attach toilet bathroom door. Attach toilet bathroom door ಬಂದ್ಬಿಟ್ಟು ಮೂರುವರೆ ಫೀಟ್ ನಿಮ್ಗೆ ಅಗಲ ಸಿಗ್ತಾ ಇದ್ರೆ ಉದ್ದಕ್ಕೆ ಕೂಡ ನಿಮಗೆ ಎಂಟೂವರೆ ಫೀಟ್ ಸಿಗ್ತಾ ಇದೆ. ಏನು ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಸಿಗ್ತಾರೆ ಅದಕ್ಕಿಂತ ಹೆಚ್ಚು ಒಂದು ದೀಡ್ ಫೀಟ್ ನಿಮಗೆ ಇಲ್ಲಿ ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮ್ ಸಿಗುತ್ತೆ. ನೋಡಿ ಸ್ನೇಹಿತರೆ, ಇದು ಟೋಟಲ್ ಆಗಿ ನಿಮಗಾಗಿ ನಿಮಗೋಸ್ಕರ ಮಾಡಿದಂಥ ಪ್ಲ್ಯಾನ್ ತರ್ಟಿ ಬೈ ಫೋರ್ಟಿಯಲ್ಲಿ ಈಸ್ಟ್ ಫೇಸಿಂಗ್ ಪ್ಲ್ಯಾನ್ ಇದು ಸ್ನೇಹಿತರೆ. ಇದು ಟೋಟಲ್ ಆಗಿ ವಾಸ್ತು ಪ್ರಕಾರ ನಿಮ್ಗೆ ಸಿಗತ್ತೆ. ನೋಡಿ ಸ್ನೇಹಿತರೆ, ಇದರಲ್ಲಿ ಸೆಟಪ್ ಬ್ಯಾಕ್ ಕೂಡ ನಾನು ತಿಳಿಸ್ತಾ ಇದ್ದೀನಿ. ಮುಂದ್ಗಡೆ ನಿಮ್ಗೆ ಆರು ಫೀಟ್ ಬಿಟ್ಟಿದ್ದೀವಿ ಸ್ಟೇರ್ಕೇಸ್ ಸಲುವಾಗಿ. ಆಮೇಲೆ ರೈಟ್ ಆಗಲಿ ಲೆಫ್ಟ್ ಆಗಲಿ ಮನೆ ಹಿಂದ್ಗಡೆ ಆಗಲಿ ಪ್ರತಿಯೊಂದು ಕೂಡ ನಿಮಗೆ ಎರಡು ಫೀಟ್ ಸಿಗ್ತಾ ಇದೆ. ಯಾಕಂದರೆ ಡ್ರೈನೇಜ್ ಕಲೆಕ್ಷನ್ಗೆ ತುಂಬಾ ಒಂದು ಸ್ಪೇಸ್ ಸ್ಪೇಸ್ ಬೇಕಾಗುತ್ತೆ ಸ್ನೇಹಿತರೆ. ಅದರಲ್ಲಿ ನಿಮ್ಗೆ ಎರಡು ಫೀಟ್ ಬಿಟ್ಟರೆ ತುಂಬಾ ಯೂಸ್ಫುಲ್ ಆಗುತ್ತೆ. ನೋಡಿ ಸ್ನೇಹಿತರೆ, ಇದು ತರ್ಟಿ ಬೈ ಫೋರ್ಟಿಯಲ್ಲಿ ನಿಮಗಾಗಿ ನಿಮಗೋಸ್ಕರ ಮಾಡಿದಂಥ ಪ್ಲ್ಯಾನ್. ಈ ಪ್ಲ್ಯಾನ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡ್ತಾರೆ ಸ್ನೇಹಿತರೆ. ಇದೇ ಥರ ನಿಮಗಾಗಿ ನಿಮಗೋಸ್ಕರ ನಾ ಪ್ಲ್ಯಾನ್ಗಳನ್ನ ತರ್ತಾ ಇರ್ತೀನಿ. Thank you so much.